ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜ್ಯೋತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಜ್ಯೋತಿಯವರೇ, ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಜ್ಯೋತಿ, ಇವತ್ತು ನಮ್ಮ ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಮೂಲಂಗಿ ಮಂಚೂರಿ ಅಂತ ಮಾಡ್ತಾಯಿದ್ದೀನಿ.
ಹೌದಾ, ಮೂಲಂಗಿ ಮಂಚೂರಿ. ಮೂಲಂಗಿ ಮಂಚೂರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹಸಿಮೆಣಸಿನ್ಕಾಯಿ, ಅಕ್ಕಿ ಹಿಟ್ಟು, ಮೂಲಂಗಿ, ಕರಿಬೇವು, ಕ್ಯಾಪ್ಸಿಕಮ್, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಅರಿಶಿನ, ಖಾರದ ಪುಡಿ, ಜೀರಿಗೆ, ಈರುಳ್ಳಿ ಹೆಚ್ಕೊಂಡಿರೋದು ಚಿಕ್ಕದಾಗೆ, ಮತ್ತು ಕಾರ್ನ್ಫ್ಲೋರು, ಉಪ್ಪು.
ಓಕೆ, ಸರಿ. ಇದಿಷ್ಟು ಮಂಚೂರಿ ಮಾಡೋದಕ್ಕೆ. ಸೊ ಶುರು ಮಾಡೋಣ ಅಲ್ಲ, ಫಸ್ಟು ಏನು ಬೇಕು ಇವಾಗ?
ಶುರು ಮಾಡೋಣ. ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬೌಲ್ ಕೊಡಿ ಒಂದು.
ಓಕೆ.
ಈಗ ಮೂಲಂಗಿ ತುರಿದಿದೆಯಲ್ಲ, ಅದು ಕೊಡಿ.
ಹ್ಞೂ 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 ಸಿಪ್ಪೆ ತೆಗೆದು ತುರ್ಕೊಂಡು ಬಂದಿರೋದಲ್ವಾ?
ಹೌದು ಹೌದು.
ಓಕೆ.
ಏನು ಅಂದರೆ ನಾವು ಮಂಚೂರಿ ಮಾಮೂಲಿ ತಿಂದಿದ್ದೀವಿ ಹೂಕೋಸಲ್ಲಿ, ಅದರಲ್ಲಿ ಹುಳ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಅದು ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಇದು ಬೆಟರ್, ಅದೇ ಟೇಸ್ಟ್ ಕೊಡುತ್ತೆ ಇದುವೇ. ಸೊ ಹಾಂ, ತುಂಬ ಚೆನ್ನಾಗಿರುತ್ತೆ ಇದು, ಇನ್ನೂ ಟೇಸ್ಟಿಯಾಗಿರುತ್ತೆ.
ಹೌದಾ ಹೌದಾ, ಓಕೆ.
ಸೊ ಇನ್ಸ್ಟೆಂಟಾಗೂ ಮಾಡ್ಕೋಬೋದು ಬೇಗನೆ.
ಹ್ಞೂ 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 ಹೌದಾ, ಓಕೆ, ನೋಡೋಣ ಮಾಡಿ.
ಹಾಂ, ಸ್ಪೂನ್ ಕೊಡಿ.
ಓಕೆ.
ಹಾಂ,
ಅದು ಹೂಕೋಸು ಅಂದ ತಕ್ಷಣ ಹೆದರಿಕೆನೇ ಆಗುತ್ತೆ, ತರದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು.
ಹೌದು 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 ಹೌದು.
ಏಕೆಂದರೆ ನೀವು ಹೇಳ್ದಂಗೆ ಹುಳದ್ದು ತುಂಬ ಇರುತ್ತಲ್ವಾ. ಸೊ ಮೂಲಂಗಿ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೆಯದು, ಜೀರ್ಣನೂ ಆಗತ್ತೆ,
ಹೌದು, ಕರೆಕ್ಟು.
ಗ್ಯಾಸ್ಟ್ರಿಕ್ ಇದ್ರೂ ಹೋಗುತ್ತೆ.
ಫೈಬರ್ಸ್ ಎಲ್ಲ ಇರುತ್ತೆ.
ಹೌದು.
ನೀವು ಹೇಳಿದಾಗೆ ತುಂಬ ಹೈಡ್ರೇಷನ್ಗೂ ಒಳ್ಳೆಯದು, ನೀರಿನ ಅಂಶ ತುಂಬ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಮತ್ತು ಏನು ಬೇಕು?
ಅಕ್ಕಿ ಹಿಟ್ಟು ಕೊಡಿ.
ಅಕ್ಕಿ ಹಿಟ್ಟು. ಸ್ಪೂನ್ ಇದೆ ಅಲ್ವಾ?
ಹಾಂ, ನಾನು ಈಗ ಒಂದು ಬೌಲ್ ಮೂಲಂಗಿ ತುರಿ ತೊಗೊಂಡಿದ್ದೀನಿ.
ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ನೋಡ್ಕೋಬೇಕು ಕನ್ಸಿಸ್ಟೆನ್ಸಿ. ನಾನು ಕಾರ್ನ್ಫ್ಲೋರು ಕೂಡ ಹಾಕೋತೀನಿ.
ಹ್ಞೂ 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 ಓಕೆ, ಸರಿ.
ಸೊ ಇದು ಒಂದು 2 ಸ್ಪೂನ್ ಹಾಕ್ಕೊಂಡಿರ್ತೀನಿ, ಬೇಕು ಅಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ.
ಕಾರ್ನ್ಫ್ಲೋರ್ ಕೊಡಿ. ಇದು ಅಷ್ಟೇ, ಥಿಕ್ನೆಸ್ ಕೊಡಲಿ ಅಂತ ಸ್ವಲ್ಪ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ, ಸರಿ.
ಇದು ಒಂದು 2 ಸ್ಪೂನ್ ಹಾಕಿರ್ತೀನಿ.
2 ಸ್ಪೂನು ಕಾರ್ನ್ಫ್ಲೋರು. ಓಕೆ.
ಸ್ವಲ್ಪ ಅರಿಶಿನ ಕೊಡಿ, ಪಿಂಚ್ ಆಫ್ ಇದು ಹಾಕಿದರೆ ಸಾಕು.
ಹ್ಞೂ ಹ್ಞೂ ಸರಿ. ಓಕೆ.
ಕಲರು ಕೊಡುತ್ತಿದ್ದು, ಮತ್ತು ಇದು ಆ್ಯಂಟಿಸೆಪ್ಟಿಕ್ ಅಲ್ವಾ, ಸೊ ಹಾಗಾಗಿ.
ಹ್ಞೂ ಹ್ಞೂ ಹೌದು, ತುಂಬ ಒಳ್ಳೆಯದು. ಇವಾಗ ಕೆಮ್ಮು ಶೀತಕ್ಕೆ ಎಲ್ಲರೂ ತಗೊಂಡ್ರೆ ಒಳ್ಳೆಯದು.
ಹೌದು.
ಮತ್ತು
ಖಾರದ ಪುಡಿ ಕೊಡಿ. ಇದು ಈಗ ಬರೀ ಹಾಗೆ ಕರೆದ್ರೆ ರುಚಿ ಇರಲ್ಲ, ಸೊ ಸ್ವಲ್ಪ ಟೇಸ್ಟಿಗಿರಲಿ ಅಂತ ಒಂಚೂರು ಖಾರ ಪುಡಿನೂ ಹಾಕೋತೀನಿ.
ಹ್ಞೂ ಹ್ಞೂ ಓಕೆ. ಸ್ವಲ್ಪ ಖಾರ ಖಾರ ಇದ್ದರೆ ಚೂರು ಚೆನ್ನಾಗಾಗುತ್ತಲ್ವಾ?
ಸ್ವಲ್ಪ ಉಪ್ಪು ಕೊಡಿ, ಚೆನ್ನಾಗಿರುತ್ತೆ. ಹೌದೌದು.
ಹ್ಞೂ
ಸೊ ರುಚಿಗೆ ತಕ್ಕಷ್ಟು ಉಪ್ಪು
ಹ್ಞೂ ಹ್ಞೂ ಸರಿ.
ಸಾಕಾಗತ್ತೆ.
ಹ್ಞೂ ಹ್ಞೂ
ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಓಕೆ
ಈಗ ಕಲಿಸ್ಕೊಳ್ತಾ ಇರುವಾಗಲೇ ಇನ್ಸ್ಟೆಂಟಾಗಿ ಎಣ್ಣೆ ಕರಿಯೋಕೆ ಇಟ್ಕೊಂಬಿಡೋಣ.
ಓಕೆ. ಇದು ಇವಾಗ ಇನ್ನೇನು ಹಾಕೋದಿಲ್ವಾ ಇದಕ್ಕೆ?
ಇದಕ್ಕೇನು ಹಾಕೋದು ಬೇಡ, ಇದು ಸ್ವಲ್ಪ ಗಟ್ಟಿಯಾಗೇ ಇರಲಿ.
ಹ್ಞೂ ಹ್ಞೂ ಹ್ಞೂ
ಕಲಿಸ್ಕೊಳ್ಳುವಾಗ ಸ್ವಲ್ಪ ನೋಡಿ ನೀರು ಹಾಕೋಬೇಕಾಗತ್ತೆ, ಚೂರು ನೀರು ಕೊಡಿ.
ಹ್ಞೂ ಹ್ಞೂ ಓಕೆ. ಮತ್ತು ಮಂಚೂರಿ ಎಲ್ಲ ಮಾಡ್ತಾ ಇರ್ತೀರಾ ತುಂಬ?
ಹಾಂ, ನಮ್ಮ ಮಕ್ಳಿಗೆ ತುಂಬ ಇಷ್ಟ, ಸೊ ಮಾಡ್ತಾ ಇರ್ತೀವಿ.
ಹ್ಞೂ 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 ಮಂಚೂರಿ ಅಂದರೆ ಎಲ್ರಿಗೂ ಇಷ್ಟ, ಮಕ್ಕಳಿಗಂತೂ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟನೇ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಹ್ಞೂ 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 ಮತ್ತೆ ಓಕೆ ಜ್ಯೋತಿ, ಈಗ ಆಲ್ರೆಡಿ ಒಂದು ಸತಿ ಖಾನಾವಳಿಗೆ ಬಂದು ಅಡುಗೆ ಮಾಡಿದ್ರಿ.
ಅದು ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ.
ಏನು ಅಡುಗೆ ಮಾಡಿದ್ರಿ?
ನಾನು ಅಕ್ಕಿ ಹಿಟ್ಟಿನ ಕಡುಬು, ಅದ್ರ ಜೊತೆ ಕಾಂಬಿನೇಷನ್ನು ಟೊಮೊಟೊ ಕಾಯಿ ಚಟ್ನಿ ಮಾಡಿದ್ದೆ.
ಹಾಂ, ಕರೆಕ್ಟು. ಟೊಮ್ಯಾಟೊ ಕಾಯಿ ಚಟ್ನಿ ಮಾತ್ರ ನೆನಪಿದೆ, ಯಾಕಂದರೆ ಅದೊಂದು ಸ್ಪೆಷಲ್ ಆಗಿ ಕಾಯಿ ಚಟ್ನಿ ತಿಂದಿರಲಿಲ್ಲ, ಟೊಮೆಟೊ ಕಾಯ್ದು ಚೆನ್ನಾಗಿ ಮಾಡಿದ್ರಿ.
ಹೌದು ಹೌದು ಹೌದು.
ಓಕೆ, ಮತ್ತೆ ನಿಮ್ಗೆ ಹೇಗೆ ಅನ್ನಿಸ್ತು ಖಾನಾವಳಿಯಲ್ಲಿ ಬಂದು ಮಾಡಿದ್ದಕ್ಕೆ?
ನನಗೂ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು, ತುಂಬ ಕೋಆಪ್ರೇಟಿವ್, ಎಲ್ಲರೂ ತುಂಬ ಸಪೋರ್ಟಿವ್ ಅದ್ರಾಗಿದ್ದರು.
ಹ್ಞೂ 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 ಹ್ಞೂ
ಸೊ ಏನೇ ಇದ್ದಿದ್ರೂ ಹೆಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ತುಂಬ ಖುಷಿ ಆಯಿತು.
ಓಕೆ ಓಕೆ, ಖುಷಿ ಆಯಿತಾ?
ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿತ್ತು.
ಓಕೆ ಓಕೆ. ಸೊ ಖಾನಾವಳಿಯಲ್ಲಿ ನೋಡ್ತಾ ಇದ್ರಾ ಬೇರೆ ರೆಸಿಪಿ ಎಲ್ಲ?
ಹಾಂ, ನೋಡ್ತಾ ಇರ್ತೀನಿ.
ಹ್ಞೂ, ಹೌದಾ?
ಕೆಲವೊಂದು ಟ್ರೈ ಕೂಡ ಮಾಡಿದ್ದೀನಿ.
ಹ್ಞೂ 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 ಹ್ಞೂ.
ಸೊ ಎಲ್ಲದು ಟೇಸ್ಟ್ ಮಾಡೋಣ ಅಂತ ಎಲ್ಲ ಥರದ್ದು ಮಾಡ್ತಾ ಇರ್ತೀನಿ.
ಓಕೆ, ಸೊ ನೀವು ಮಾಡಿದಾಗ ನಿಮ್ಮ ಫ್ರೆಂಡ್ಸು ಅಥವಾ ರಿಲೇಟಿವ್ಸ್ ಏನಂದರು? ನಿಮ್ಮ ಎಪಿಸೋಡ್ ನೋಡಿದಾರಾ?
ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ, ನಾವು ಬರಬೇಕು ಅಂತ ಎಲ್ಲ ಹೇಳ್ತಿದ್ರು.
ಹೌದಾ? ಹ್ಞೂ ಹ್ಞೂ.
ಸೊ ಅವರಿಗೂ ರೆಫರ್ ಮಾಡೋಣ ಅಂತಿದ್ದೀನಿ.
ಹೌದಾ? ಹೌದಾ? ಓಕೆ ಓಕೆ, ನಮಗೂ ಖುಷಿ ಆಯಿತು. ಎರಡನೇ ಸತಿ ಬಂದು ಒಂದು ಹೊಸ ಒಂದು ಸ್ಪೆಷಲ್ ಆಗಿ ಒಂದು ಮಂಚೂರಿ ಮಾಡ್ತಾ ಇದ್ದೀರಲ್ಲ.
ಹೌದು.
ಓಕೆ, ಸೊ ಇದು ಹ್ಞೂ ಹ್ಞೂ ಸರಿ.
ಸೊ ಇದಾಗಿದೆ, ಸಾಕಾಗತ್ತಿದು. ಈಗ ನಾವು ಇದನ್ನು ಕರ್ಕೊಂಬಿಟ್ರೆ ಆಗತ್ತೆ ಇದನ್ನು.
ಸೊ ಎಣ್ಣೆ ಕಾಯೋದಕ್ಕೆ ಇಡ್ತೀರಾ?
ಹೌದು.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ
ಸೊ ಎಣ್ಣೆ ಕಾಯ್ತಾ ಇರಲಿ.
ಹಾಂ, ಕಾಯ್ತಾ ಇರಲಿ,
ಸೊ ನೀವು ಮೂಲಂಗಿದು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀರಾ, ಇನ್ನೇನು ಮಾಡೋದೀಗ?
ಮಾಡ್ಕೊಂಡಿದ್ದೀನಿ. ಈಗ ನಾವು ಒಂದು ಕೆಲಸ ಮಾಡೋಣ, ಎಣ್ಣೆ ಕಾಯೋ ಹೊತ್ತಿಗೆ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ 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 ಮಸಾಲೆನಾ? ಓಕೆ ಓಕೆ ಓಕೆ.
ಮಿಕ್ಸಿ ಜಾರ್ ಬೇಕಾಗತ್ತೆ. ಮೊದಲಿಗೆ ಈರುಳ್ಳಿ ಕೊಡಿ,
ಹ್ಞೂ ಹ್ಞೂ. ಹಸಿ ಈರುಳ್ಳಿನಾ?
ಹಸಿ ಈರುಳ್ಳಿ.
ಓಕೆ.
ನಾನು ಈಗ ಯೂಶ್ವಲಿ ಕೆಲವರು ಮಂಚೂರಿಗೆ ಏನು ಮಾಡ್ತಾರೆ, ಟೊಮೊಟೊ ಸಾಸ್ಗಳೆಲ್ಲ ಹಾಕ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ.
ಹ್ಞೂ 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 ಕರೆಕ್ಟು.
ಅದೆಲ್ಲ ನಾವು ಇನ್ಸ್ಟೆಂಟಾಗಿ ಮಾಡಿಕೊಂಡ್ರೆ ಫ್ರೆಶ್ ಆಗೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ ಹ್ಞೂ. ಆರೋಗ್ಯ ದೃಷ್ಟಿಯಿಂದ ಮಕ್ಕಳಿಗೆ ಎಸ್ಪೆಷಲಿ ಕೊಡುವಾಗ ನಾವು ಸ್ವಲ್ಪ ಆರೋಗ್ಯತೆ ಕೊಡಬೇಕಾಗತ್ತೆ.
ಹೌದೌದು ಹೌದು, ಅದಕ್ಕೆ ನಾನು ಇನ್ಸ್ಟೆಂಟಾಗಿ ತಕ್ಷಣಕ್ಕೇ ಮಾಡ್ಕೊತೀನಿ,
ಓಕೆ, ಯಾವುದೇ ಒಂದು ರೆಡಿಮೇಡ್ದು ಸಾಸ್ ಗೀಸ್ ಏನು ಯೂಸ್ ಮಾಡ್ತಾ ಇಲ್ಲ ಅಲ್ವಾ?
ಮಾಡ್ತಾ ಇಲ್ಲ. ಸೊ ಫ್ರೆಶ್ಶಾಗಿ ಮಾಡಿಕೊಂಡೆ ಮಾಡ್ತಾಯಿದ್ದೀನಿ.
ಓಕೆ, ಸರಿ.
ಸೊ ಅದಕ್ಕೆ ನಾನು ಏನು ಮಾಡಬೇಕು ಅಂದರೆ ಈರುಳ್ಳಿ ಒಂದು 2 ಸ್ಪೂನ್ ಹಾಕ್ಕೊಳ್ಳೋಣ.
ಹ್ಞೂ ಓಕೆ.
ಅದು ಮಸಾಲೆಗೆ ಚೆನ್ನಾಗಿರುತ್ತೆ ಈರುಳ್ಳಿ ಹಾಕ್ಕೊಂಡ್ರೆ, ಸಾಕಾಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ. ಮತ್ತೆ?
ಈಗ ಇದು ಹಸಿಮೆಣ್ಸಿನ್ಕಾಯಿ ಕೊಡಿ. ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ, ಆಯಿತಾ.
ಹ್ಞೂ ಹ್ಞೂ. ಓಕೆ, ಮತ್ತೆ?
ಈಗ ಕೊತ್ತಂಬರಿ ಸೊಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ, ಸರಿ. ಓಕೆ.
ಇದು ಕೊಡಿ, ಟೊಮೊಟೊ ಕೊಡಿ,
ಹ್ಞೂ, ಎಲ್ಲ ಹಸಿನೇ ಹಾಕ್ಕೊಂಬಿಡೋದಲ್ವಾ?
ಹಸಿದೇನೆ. ಹಾಂ, ಆಮೇಲೆ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ ಹಸಿ ವಾಸನೆ ಹೋಗುವವರೆಗೂ.
ಓಕೆ. ಹ್ಞೂ ಹ್ಞೂ ಹ್ಞೂ, ಸರಿ. ಹ್ಞೂ ಹ್ಞೂ
ಬೆಳ್ಳುಳ್ಳಿ ಕೊಡಿ, ಬೆಳ್ಳುಳ್ಳಿನೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು,
ಹ್ಞೂ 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 ಹ್ಞೂ. ಬೆಳ್ಳುಳ್ಳಿ ಪರಿಮಳ ಜಾಸ್ತಿ ಬೇಕು, ರುಚಿ ಇದ್ದರೆ ಜಾಸ್ತಿ ಹಾಕ್ಕೋಬೋದು.
ಚೆನ್ನಾಗಿರುತ್ತೆ ಫ್ಲೇವರು. ಹಾಂ, ಜೀರಿಗೆ ಕೊಡಿ, ಜೀರಿಗೆ.
ಹ್ಞೂ, ಮತ್ತೆ? ಹಸಿ ಜೀರಿಗೆ.
ಈಗ ಉಪ್ಪು ಕೊಡಿ ಒಂಚೂರು.
ಸ್ಪೂನ್ ಇದೆ ಅಲ್ಲ? ಹ್ಞೂ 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 ಸರಿ.
ಹಾಂ, ರುಚಿಗೆ ತಕ್ಕಷ್ಟು ಹಾಕೋಣ. ನಾವು ಅದಕ್ಕೂ ಹಾಕ್ಬಿಟ್ಟಿದ್ದೀವಿ ಆಲ್ರೆಡಿ.
ಹ್ಞೂ ಹ್ಞೂ ಓಕೆ.
ಸೊ ಇದು ನೋಡಿಕೊಂಡು ಸ್ವಲ್ಪನೇ ಹಾಕೊಳ್ಳೋಣ, ಸಾಕಾಗತ್ತೆ. ಸೊ ಇದು ರುಬ್ಕೋಬೇಕೀಗ.
ಅದಿಷ್ಟು ರುಬ್ಬದಾ? ಓಕೆ. ಮಿಕ್ಸಿಲಿ ಆಗಿದೆ, ಸಾಕಾ?
ಹಾಂ, ಸಾಕಾಗತ್ತೆ ಅಷ್ಟೇ. ಸೊ ಈಗ ನಾನು ಎಣ್ಣೆ ಕಾದ್ಬಿಟ್ಟಿದೆ.
ಓಕೆ, ಇನ್ನೇನು ಮಾಡೋದು?
ಸೊ ಇದು ಕರ್ಕೊಂಬಿಡ್ತೀನಿ ಫಸ್ಟಿಗೆ.
ಹ್ಞೂ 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 ಓಕೆ, ಸರಿ. ಹ್ಞೂ
ನಾವು ಬೇಕು ಅಂದರೆ ಕೈಯಲ್ಲಿ ಉಂಡೆ ಮಾಡಿ ಹಾಕೋಬೋದು, ಇಲ್ಲ ಅಂದರೆ ಜಸ್ಟ್ ನಮಗೆ ಈಗ ಮಂಚೂರಿ ಎಲ್ಲ ಹೆಂಗೆಂಗೋ ಡಿಸೈನ್ ಡಿಸೈನ್ ಆಗಿರುತ್ತಲ್ವಾ, ಮಕ್ಳಿಗೆ ಇಷ್ಟ ಆಗತ್ತೆ.
ಹ್ಞೂ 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 ಹಾಂ ಹಾಂ ಓಕೆ ಓಕೆ.
ಸೊ ನಾವು ಹಾಗೇನೆ ಹಾಕ್ಕೋಬೋದು ಸ್ಪೂನಲ್ಲಿ.
ಹ್ಞೂ ಓಕೆ. ಹಾಂ, ನೀವು ಹೇಳ್ದಂಗೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿದೆ ಅಲ್ವಾ?
ಈಗ ಬಿಡ್ಕೊಂಬಿಡುತ್ತೆ, ಜಾಸ್ತಿ ಹೊತ್ತು ನೆನ್ಸೋದು ಬೇಡ. ಇದು ಕಲಿಸ್ತಿದ್ದಂಗೆ ಇನ್ಸ್ಟೆಂಟಾಗೇ ಮಾಡ್ಕೊಂಬಿಡ್ಬೋಣ.
ಹ್ಞೂ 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 ಸರಿ. ಬೇರೆ ಇನ್ಯಾವ ತರಕಾರಿಯಲ್ಲಿ ಮಂಚೂರಿ ಮಾಡಿದ್ದೀರಾ?
ನಾನು ಎಲೆಕೋಸಲ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ಹೌದಾ? ಓಕೆ. ಹಾಂ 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 ಸೇಮ್ ಇದೇ ಥರನಾ ಪ್ರೋಸೆಸ್ ಎಲ್ಲ ಒಂದೇ?
ಹಾಂ, ಸೇಮ್ ಪ್ರೊಸೀಜರ್. ಹೌದು ಹೌದು,
Okay okay okay. So ರೆಗ್ಯುಲರ್ಗಿಂತ ಬೇರೆ ತರಕಾರಿಗಳೆಲ್ಲ ಹಾಕಿ ಮಾಡ್ತಾ ಇರ್ತೀರಾ?
ಹಾಕಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ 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 ಹ್ಞೂ
ಅದು ಅಷ್ಟೇ, ವಾಶ್ ಮಾಡೋದೆಲ್ಲ ಅಷ್ಟು ಈ ಕಷ್ಟ ಆಗಲ್ಲ.
ಹ್ಞೂ ಕರೆಕ್ಟ್.
ಇದು ಅಷ್ಟೇ, ಸ್ಕಿನ್ ಔಟ್ ಮಾಡಿಬಿಟ್ರೆ ಮೂಲಂಗಿದು ಆರಾಮ್ಸೆ ತುರ್ಕೊಂಬಿಟ್ಟು ಮಾಡ್ಬೋದು ಬೇಗ.
ಹ್ಞೂ ಹ್ಞೂ ಬೇಗನೆ ಮಾಡ್ಬೋದು, ಜಾಸ್ತಿ ಟೈಮ್ ಇಲ್ಲ ಅನ್ನುವಾಗ. ಆಯ್ತಲ್ಲ ಇದು?
ಕರಿಯೋಕ್ಕೆ ಸ್ಪೂನ್ ಕೊಡಿ ಒಂದು.
ಹ್ಞೂ ಹ್ಞೂ ಈಗ ಎಲ್ರಿಗೂ ಸಮಯದ ಅಭಾವ, ಆದರೆ ರುಚಿ ರುಚಿಯಾಗಿ ಮನೆಯಲ್ಲೇ ಮಾಡಬೇಕು ಅಂದಾಗ ಇದು ಬೇಗ ಬೇಗ ಮಾಡ್ಬಿಡ್ಬೋದಲ್ವಾ?
ಹೌದು ಹೌದು ಹೌದು.
ಇಲ್ಲ ತರಕಾರಿ ಕ್ಲೀನ್ ಮಾಡಿ ಹಚ್ಚೋದೇ ಒಂದು ಗಂಟೆ ಅಂದ್ಬಿಟ್ರೆ ಅದನ್ನ ಮಾಡೋಕ್ಕೆ ಹೋಗಲ್ಲ ಈಗ.
ಹೌದು, ಎಲ್ಲ ವರ್ಕ್ ಮಾಡ್ತಾ ಇರ್ತಾರೆ, ಫುಲ್ ಬ್ಯುಸಿ ಇರ್ತಾರೆ.
ಇದು ಬೇಗ ಆಗುತ್ತೆ ಬಿಡಿ. ಕರೆಕ್ಟು. ಹ್ಞೂ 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 ಹ್ಞೂ
ಸೊ ಬೇಗ ಬೇಗ ಆಗೋವಂಥದ್ದು ಇದು. ಮತ್ತು ಕೆಲಸ ಮುಗಿಸ್ಕೊಂಡು ಬಂದಿರ್ತಾರಲ್ಲ, ಕಾಫಿ ಜೊತೆಗೆ ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಮಾಡ್ಬೋದು. ಹ್ಞೂ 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 ಸರಿ ಸರಿ. ಈ
ಸ್ವಲ್ಪ ಉಲ್ಟಾ ಮಾಡೋಣ, ಒಂದು ಕಡೆ ಬೇಯ್ತಾ ಇದೆ, ಈಗ ಇನ್ನೊಂದು ಕಡೆನೂ ಬೇಯ್ಕೊಳ್ಳೋಣ ಅಂತ.
ಹ್ಞೂ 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 ಹಾಂ, ನಿಮಗೆಲ್ಲ ಅಡುಗೆ ಮಾಡೋದು ಎಲ್ಲ ಇಂಟ್ರೆಸ್ಟಾ?
ತುಂಬ ಇಂಟ್ರೆಸ್ಟ್ ಇದೆ.
ಹೌದಾ?
ಅದರಲ್ಲೂ ಬೇರೆ ಬೇರೆ ಹೊಸ ಹೊಸ ರುಚಿ ಮಾಡೋದು ತುಂಬ ಇಷ್ಟ.
ಹ್ಞೂ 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 ಹಾಗೆ ಮಾಡಿದ್ದು ಬೇರೆಯವ್ರಿಗೆ ಹೇಳಬೇಕು ಅಂತ ಎರಡನೇ ಸತಿ ಬಂದಿದ್ದೀರಾ?
ಹಾಗಾಗಿ ಖಂಡಿತ ನಾನು ಟ್ರೈ ಮಾಡಿ ಮನೇಲಿ ತುಂಬ ಇಷ್ಟ ಆಗಿ ಜನಕ್ಕೆ ತಿಳಿಸಿದ್ರೆ ವೀಕ್ಷಕರಿಗೆ, ಸೊ ಅವರು ಮನೇಲಿ ಫ್ರೀ ಟೈಮಲ್ಲಿ ಇದೆಲ್ಲ ಮಾಡ್ಕೋತಾರೆ ಅಂತ.
ಹಾಂ. ಹ್ಞೂ ಹ್ಞೂ ಹೌದು. ಹ್ಞೂ ಹೌದು, ಕರೆಕ್ಟು. ಹ್ಞೂ ಹ್ಞೂ ಮತ್ತೆ ಸ್ವಲ್ಪ ದಿಢೀರ್ ಅನ್ನೋದು ಮತ್ತೆ ಆರೋಗ್ಯದ್ದು ಮೇಯ್ನ್ ನಾವು ಫೋಕಸ್ ನಾವು ಅದಕ್ಕೆ ಮಾಡಿದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.
ಹೌದು, ಖಂಡಿತ ಎಲ್ಲರೂ ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾರೆ ಮತ್ತು ಮಾಡ್ಕೋತಾರೆ ಮನೇಲಿ ಕೂಡ.
ನೋಡ್ತಾರೆ. ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೂ ನಡೆಯತ್ತೆ, ಸಾಕಾಗತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಏಕೆ ಅಂದರೆ ತುಂಬಾ ಯಾವುದೇ ತರಕಾರಿ ಆಗಲಿ ತುಂಬಾ ಬಾಯ್ಲ್ ಮಾಡಿಕೊಂಡು ತಿನ್ನಬಾರ್ದು, ಅದರಲ್ಲಿ ಅಂಶ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟು.
ಸೊ ಆದಷ್ಟು ನಾವೀಗ ಕೆಲವರು ಡಯಟ್ ಮಾಡೋರೆಲ್ಲ ಆದಷ್ಟು ಹಸಿ ತರಕಾರಿನೇ ತಿನ್ನಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹಸಿನೇ, ಹೌದು, ಕರೆಕ್ಟು. ಹ್ಞೂ ಹ್ಞೂ
ಅದರಲ್ಲಿ ನಾವು ಈ ಥರ ಫ್ರೈಡ್ ಮಾಡ್ಕೋಬೋದು, ಬಟ್ ಅದೇ ತುಂಬ ಡೀಪಾಗಿ ಜಾಸ್ತಿ ಮಾಡ್ಬೋದು, ಹಾಫ್ ಬಾಯ್ಲ್ ಥರ.
ಸ್ವಲ್ಪ ಹಾಫ್ ಬಾಯ್ಲ್ ಥರ ಇದ್ರೂ ಪರವಾಗಿಲ್ಲ ಅಂತ.
ಹಾಂ,
ಹ್ಞೂ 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 ಕರೆಕ್ಟು, ಆರೋಗ್ಯಕ್ಕೆ ಒಳ್ಳೆಯದೇ.
ಒಳ್ಳೇದೇ ಅಲ್ವಾ ಆರೋಗ್ಯಕ್ಕೆ?
ಹಸಿ ತರಕಾರಿಗಳೆಲ್ಲ ತಿಂತೀರಾ, ಮನೇಲಿ ಮಾಡ್ತೀರಾ?
ಹೌದು ಹೌದು ಹೌದು.
ಮಕ್ಕಳಿದಾರಲ್ವಾ ಇಬ್ಬರು? ಹ್ಞೂ ಹ್ಞೂ ಮನೆದೇ ಮಾಡ್ಕೊಡೋದು, ಹೊರಗಡೆದು ಮಂಚೂರಿ ಹೋಟ್ಲು ಅದೆಲ್ಲ ಏನಿಲ್ವಾ?
ಏನಿಲ್ಲ ಏನಿಲ್ಲ, ತುಂಬ ರೇರು.
ಹ್ಮ್ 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 ಹ್ಮ್.
ಹೋದರೂ ನಮಗೆ ಭಯ, ಆರೋಗ್ಯ ಎಲ್ಲಿ ಹಾಳಾಗ್ಬಿಡುತ್ತಾ.
ಹೌದೌದು. ಇಲ್ಲ, ಭಯ ಪಡಲೇಬೇಕು ಇವಾಗ, ಹೊರಗಡೆ ಊಟ ತಿಂಡಿನೇ ಆ ಥರ ಇದೆ.
ಹೌದು ಹೌದು ಹೌದು,
ಸೊ ಹಾಗಾಗಿ ಮನೆಯಲ್ಲಿ ಟೈಮ್ ಇದ್ದಾಗಾದ್ರೂ ಮಾಡಬೇಕು.
ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಬೇರೆ ಇನ್ನೇನು ಹಾಬೀಸ್ ಎಲ್ಲ ಏನಿದೆ ನಿಮಗೆ, ಏನು ಮಾಡ್ತೀರಾ?
ನನಗೆ ಜಾಸ್ತಿ ಈ ಥರ ಹೊಸ ರುಚಿಗಳು ಮಾಡೋದು ಜಾಸ್ತಿ.
ಹ್ಮ್ ಹ್ಮ್
ಮತ್ತು ಏನಾದರೂ ಒಂದು ಪೇಂಟಿಂಗು ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ, ಸುಮ್ಮನೆ ಅಂತೂ ಕೂರಲ್ಲ ಮನೇಲಿ.
ಹ್ಮ್ ಹ್ಮ್. ಹೌದಾ, ಕುತ್ಕೊಳ್ಳೋದಿಲ್ಲ.
ಅದು ಒಂಥರ ಬಂದ್ಬಿಟ್ಟಿದೆ ಫಸ್ಟಿಂದ.
ಇರ್ಲಿ ಬಿಡಿ. ಹ್ಮ್ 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 ಹ್ಮ್.
ನಾನು ಮನೇಲಿ ಅಂದರೆ ಟೈಮ್ ವೇಸ್ಟ್ ಮಾಡಲ್ಲ,
ಮಾಡಲ್ಲ, ಏನಾದರೂ ಆಕ್ಟಿವ್ ಆಗಿ ಚುರುಕಿಂದ ಮಾಡ್ತಾ ಇರೋದು.
ಮಾಡ್ತಾ ಇರ್ತೀನಿ.
ಇಲ್ಲ, ನಿಮ್ಮನ್ನ ನೋಡಿದ್ರೆ ಅನ್ಸುತ್ತೆ ಬಿಡಿ, ಹಾಗೆ ಇರಬೇಕು, ಇಲ್ದಿದ್ರೆ ಏನು ಏನಿದೆ ಅನ್ಸ್ಬಿಡುತ್ತೆ.
ಹೌದು. ಈಗ ನಮಗೆ ಏನಾಗುತ್ತೆ ಗೊತ್ತಾ, ಎವ್ರಿ ಡೇ ನಮಗೆ ಈಗ ಯೋಗ, ಎಕ್ಸಸೈಸ್ ಎಲ್ಲ, ಧ್ಯಾನ ಎಲ್ಲ ಮಾಡ್ತಾ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಟೈಮ್ ಇಲ್ಲಪ್ಪ, ಅಟ್ಲೀಸ್ಟ್ ಆ್ಯಕ್ಟಿವ್ ಆಗಿದ್ದರೆ ನಮಗೆ ಹೋಲ್ ಡೇ, ಸೊ ಅದರಲ್ಲೇ ನಾವು ಸ್ವೆಟ್ ಆದರೆ ಅಷ್ಟೇ ಮುಗೀತು.
ಕರೆಕ್ಟು. ಹ್ಮ್ ಹ್ಮ್. ಹೌದು, ಸಾಕು, ಎಕ್ಸಸೈಸು ಅಲ್ಲೇ ಆಗ್ಬಿಡ್ತು.
ಅಲ್ಲೇ ಆಗೋಗ್ಬಿಟ್ಟಿರುತ್ತೆ.
ಇದು ಆಗ್ತಾ ಇದೆಯಾ ಅಥವಾ ಇನ್ನೂ ಸ್ವಲ್ಪ ಹೊತ್ತು ಬೇಕಾ?
ಇನ್ನೊಂದು 2 ನಿಮಿಷ, ಏಕೆಂದರೆ ದಪ್ಪ ದಪ್ಪ ಹಾಕಿದ್ದೀನಿ ನಾನು, ಚೆನ್ನಾಗಿರುತ್ತೆ ಅಂತ.
ಹ್ಮ್ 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 ಹ್ಮ್.
ಬಾಯಿಗೆ ಮಕ್ಕಳಿಗೆ ಅದು ಟೂತ್ ಪಿಕ್ಕಲ್ಲಿ ತಗೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ.
ಹಾಂ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ತೀರಾ ಚಿಕ್ಕದು ಮಾಡಿದ್ರೆ ಇದು ಸಿಗಲ್ಲ ಅಲ್ವಾ, ಹಾಗಾಗಿ 1 ನಿಮಿಷ ಆಯ್ತು ಇದು.
ಹ್ಮ್ ಹ್ಮ್. ಸ್ವಲ್ಪ ಹೊತ್ತು ಆಗ್ಬೇಕಲ್ಲ ಅದು. ಓಕೆ,
ಸೊ ಇದಾಗಿದೆ.
ಸಾಕು. Okay okay.
ನನಗೆ ಒಂದು ಪ್ಲೇಟ್ ಕೊಡಿ. ನಾವು ಏನು ಗೊತ್ತಾ, ಕರ್ದಿರೋ ಐಟಮ್ ಯಾವುದೇ ಆಗಲಿ ಸ್ಟವ್ ಆಫ್ ಮಾಡಿಕೊಂಡು ಇದು ತೆಗಿಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಈಗ ಸ್ಟವ್ ಆಫ್ ಮಾಡಿಬಿಟ್ರೆ ಅದು ಆಯಿಲ್ ಹೀರ್ಕೊಂಡ್ಬಿಡುತ್ತೆ ಐಟಮ್.
ಹ್ಮ್ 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 ಹ್ಮ್. ಹೀರ್ಕೊಳ್ಳೋದು ಜಾಸ್ತಿ ಆಗುತ್ತೆ, ಯಾಕಂದರೆ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆದ ತಕ್ಷಣ ಎಣ್ಣೆ ಹೀರ್ಕೊಳ್ಳುತ್ತೆ ಅನ್ನೋ ದೃಷ್ಟಿಯಲ್ಲಿ.
ಹಾಂ, ಕಡಿಮೆ ಆದ ತಕ್ಷಣ. ಹಾಂ, ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಫಸ್ಟ್ ಇದನ್ನೆಲ್ಲ ತೆಕ್ಕೊಂಬಿಡ್ಬೇಕು, ಆಮೇಲೆ ನಾವು ಸ್ಟವ್ ಆಫ್ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್. Okay okay. So ಸಾಧ್ಯ ಆದಷ್ಟು ಎಣ್ಣೆ ಕಡಿಮೆ ಸೇವನೆ ಮಾಡೋಣ ಅಂತ.
ಹೌದು, ಅದಕ್ಕೆ ಟಿಶ್ಯೂನಲ್ಲಿ ಹಾಕ್ಬಿಟ್ರೆ ಸ್ವಲ್ಪ ಹೀರ್ಕೊಳ್ಳುತ್ತಲ್ವಾ, ಹಾಗಾಗಿ.
ಹೌದು, ಕರೆಕ್ಟ್. ಹ್ಮ್ ಹ್ಮ್. ಯಾಕಂದರೆ ಈಗ ಹೆಚ್ಚಿಂದು ಎಣ್ಣೆ ತಿಂಡಿ ನಾವು ತಿಂತಾನೇ ಇರ್ತೀವಿ. ಸೊ ಎಲ್ಲಾದರೂ ಒಂದು ಕಡೆ ನಾವೇನಾದರೂ ಒಂದು ಅವಾಯ್ಡ್ ಮಾಡೋಕ್ಕಾದ್ರೆ ಮಾಡೋಣ ಅಂತ. ಹ್ಮ್.
ಹೌದು, ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ.
ಓಕೆ.
ಸೊ ಇದು ಸ್ವಲ್ಪ ಎಣ್ಣೆ ಎಲ್ಲ ಇದಾಗಲಿ, ಅಷ್ಟೊತ್ತಿಗೆ ನಾನು ಒಂದು ಒಗ್ಗರಣೆ ಮಾಡ್ಕೋತೀನಿ.
ಹೀರ್ಕೊಳ್ಳಿ. ಹ್ಮ್ ಹ್ಮ್. ಓಕೆ.
ಇದು ತೆಗೆದಿಟ್ಟಿರಿ ಹಾಗೆ. ಈಗ ನಂಗೊಂದು ಪ್ಯಾನ್ ಬೇಕಾಗತ್ತೆ.
ಹ್ಮ್ ಹ್ಮ್. ಎಣ್ಣೆ ಕೆಳಗಿಟ್ಬಿಡ್ತೀರಾ?
ಹಾಂ, ಇದಿಟ್ಟು.
ಬಿಸಿ ಇದೆ.
ಹಾಂ,
ಹ್ಮ್. ಒಲೆ ಹಚ್ಕೋತೀರಾ?
ಒಲೆ ಹಚ್ಕೋತೀನಿ
ಹ್ಮ್ ಹ್ಮ್
ಪ್ಯಾನ್. ಈಗ ಸ್ವಲ್ಪ ಆಯಿಲ್ ಕೊಡಿ. ಈಗ ಅದನ್ನು ನಾನು ಸ್ವಲ್ಪ ತರಕಾರಿ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಬಾಡಿಸ್ಕೊತೀನಿ, ಈರುಳ್ಳಿ ಎಲ್ಲ.
ಹ್ಮ್ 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 ಹ್ಮ್. ಸರಿ ಸರಿ.
ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕೋಣ,
ಓಕೆ ಓಕೆ.
ಸಾಕಾಗತ್ತೆ. ಎಣ್ಣೆ ಕಾಯಲಿ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್. ಈಗ ಎಣ್ಣೆ ಕಾದಿದ್ಯಾ?
ಹಾಂ, ಎಣ್ಣೆ ಕಾದಿದೆ.
ಏನು ಬೇಕಿವಾಗ?
ನನಗೆ ಈರುಳ್ಳಿ ಕೊಡಿ. ಇದು ಏನು ಗೊತ್ತಾ, ಈರುಳ್ಳಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಬಾಯಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಸೊ ಅದಕ್ಕೆ
ಓಕೆ ಓಕೆ, ಸರಿ.
ಇದು ರೆಗ್ಯುಲರ್ ಮಂಚೂರಿ ಥರ ಕಾಣ್ತಾ ಇಲ್ಲ, ನೀವು ಹೇಳೋದು ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ ಹಾಂ, ಸ್ಪೂನ್ ಕೊಡಿ ಮೊದಲು, ಇದೊಂಚೂರು ಬಾಡ್ಸ್ಲಿ ಸ್ವಲ್ಪ.
ಹ್ಞೂ ಹ್ಞೂ ಸರಿ. ಮತ್ತು ಅದರಲ್ಲಿ ಏನು ಸೋಯಾ ಸಾಸು, ಟೊಮ್ಯಾಟೊ ಸಾಸ್ ಎಲ್ಲ ತುಂಬ ಹಾಕಿರ್ತಾರೆ, ಬಟ್ ನೀವು ಹೆಲ್ದಿಯಾಗಿ ಒಂದು ಸಿಂಪಲ್ ಆಗಿ ಮಾಡ್ತಾ ಇದ್ದೀರಾ ಅಲ್ವಾ?
ಹ್ಞೂ ಹೌದು ಹೌದು ಹೌದು. ಬಟ್ ಇದು ತುಂಬ ಟೇಸ್ಟಿಯಾಗಿರುತ್ತೆ ಕೂಡ.
ಹ್ಞೂ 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 ಕರೆಕ್ಟು.
ಮನೇಲಿ ಮಾಡಿರೋದು ಒಂದು, ಶುದ್ಧವಾಗಿ ತೊಳೆದು ಎಲ್ಲ ಮಾಡಿರ್ತೀವಿ, ಆಮೇಲೆ ಫ್ರೆಶ್ ಆಗಿರುತ್ತೆ, ಅದೊಂದು ಪ್ಲಸ್ ಪಾಯಿಂಟ್.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆರೋಗ್ಯ ಹಾಳಾಗಲ್ಲ.
ಹ್ಞೂ ಹ್ಞೂ
ಈಗ ಹೊರಗಡೆ ಹೋದರೆ ಫುಡ್ ಕಲರ್ ಎಲ್ಲ ಹಾಕ್ತಾರೆ, ನಾವೇನು ಹಾಕಲ್ಲ.
ಕರೆಕ್ಟು. ಹ್ಞೂ ಆದರೆ ಏನಾಯಿತು, ಮಕ್ಕಳಿಗೆ ಮಂಚೂರಿ ಕೊಡಿಸು ಹಾಗೆ ಹೇಳ್ತಾ ಇರ್ತಾರೆ, ಅವಾಗ ಮನೇಲಿ ಈ ಥರ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ. ಈಗ ಕ್ಯಾಪ್ಸಿಕಮ್ ಕೊಡಿ, ಟೇಸ್ಟ್ ಇರುತ್ತಿದು, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ.
ಹ್ಞೂ ಕ್ಯಾಪ್ಸಿಕಮ್ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ?
ಹೌದು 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 ಹೌದು
ಮತ್ತು it's healthy ಇದು ಕೂಡ. ಹಸಿರು ತರಕಾರಿಗಳು, ಸೊಪ್ಪುಗಳು ತಿಂದರೆ ಒಳ್ಳೇದೇನೆ ಅಲ್ವಾ?
ಹೌದು.
ಹ್ಞೂ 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 ಹ್ಞೂ
ಬೇಕು ಅಂದರೆ ಈರುಳ್ಳಿ ಹೂವು ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲದು ಕೆಲವೊಂದು ಮಕ್ಕಳು ತಿನ್ನಲ್ಲ, ಅದೊಂದು ಪ್ರಾಬ್ಲಮ್ಮು. ಹಾಗಾಗಿ ಇದೆಲ್ಲ ಆದರೆ ತಿಂದುಬಿಡ್ತಾರೆ.
ಹ್ಞೂ ಹ್ಞೂ ಮಂಚೂರಿ ಜೊತೆ ಹಾಕ್ಕೊಟ್ಬಿಟ್ರೆ ತಿಂದ್ಬಿಡ್ತಾರೆ.
ಇದು ಅಷ್ಟೇ, ಹಾಫ್ ಬಾಯ್ಲ್ ಆದರೆ ಸಾಕು. ಇದನ್ನು ಕ್ಯಾಪ್ಸಿಕಮ್ಮು ಈರುಳ್ಳಿನೂ ಬಾಯಿಗೆ ಕರಕರ ಅಂತ ಬರ್ತದಲ್ಲ, ಚೆನ್ನಾಗಿರುತ್ತೆ.
ಹ್ಞೂ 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 ಬಂದರೆ ಚೆನ್ನಾಗಿರುತ್ತೆ. ಕರೆಕ್ಟು. ಹ್ಞೂ ಹ್ಞೂ
ಹಾಗೆ ಈಗ ಕರಿಬೇವು ಸೊಪ್ಪು ಕೊಡಿ. ಯಾಕೆ ಇವಾಗ ಹಾಕ್ತಿದ್ದೀನಿ ಅಂದರೆ, ಇದು ಫಸ್ಟಿಗೆ ಹಾಕ್ಬಿಟ್ರೆ ಕಪ್ಪಾಗ್ಬಿಡುತ್ತೆ, ಅಂದರೆ ಕರಿದ್ಬಿಟ್ಟು ಫ್ರೈ ಆಗಿಬಿಟ್ಟು.
ಹ್ಞೂ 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 ಹ್ಞೂ
ಈಗ ಹಾಕಿದ್ರೆ ಈ ಟೈಮಲ್ಲಿ ಸ್ವಲ್ಪ ಫ್ರೆಶ್ ಆಗಿ ಗ್ರೀನ್ ಆಗಿ ಕಾಣುತ್ತೆ ಅಂತ.
ಓಕೆ ಓಕೆ. ಇದು ಕೂಡ ಇದನ್ನ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ರೆ ಮಕ್ಕಳು ಅದನ್ನು ತಿಂದ್ಬಿಡ್ತಾರೆ.
ಅದನ್ನು ತಿಂದ್ಬಿಡ್ತಾರೆ.
ಅದು ಕೂಡ ಐಡಿಯಾ ಮಾಡಬೇಕು ಅಮ್ಮಂದ್ರು.
ಹೌದೌದು. ಇಲ್ಲ, ನಾನು ಕೆಲವೊಂದು ಸಾಂಬಾರುಗಳು ಮಾಡುವಾಗ ಅಥವಾ ಪಲಾವ್ ಐಟಮ್ ಮಾಡುವಾಗ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಮಾಡ್ಬಿಡ್ತೀನಿ.
ಹ್ಞೂ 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 ಕರೆಕ್ಟು. ಹೌದು ಹೌದು, ಕರೆಕ್ಟ್.
ಅವಾಗ ಎತ್ತಿಡೋಕೆ ಚಾನ್ಸೇ ಇರಲ್ಲ, ಎಲ್ಲ ಒಳಗೆ ಹೋಗ್ಬಿಡುತ್ತೆ.
ಹ್ಞೂ ಯಾಕಂದರೆ ಕರಿಬೇವಂತೂ ಹೆಚ್ಚಿನವರು ಹೊರಗೆ ತೆಗ್ದಿಡೋದೇನೆ, ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ?
ಹೌದೌದು ಹೌದು.
ಹ್ಞೂ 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 ಹ್ಞೂ
ಇವಾಗ ನಾವು ರುಬ್ಕೊಂಡಿದ್ವಲ್ಲ, ಅದು ಕೊಡಿ. ಇಲ್ಲ ಇದೆ ಬಿಡಿ, ಸ್ಪೂನ್ ಇದೆ.
ಸ್ಪೂನ್ ಇದೆಯಾ?
ಹಾಂ, ಇದು ಸ್ವಲ್ಪ ಹಸಿದು ನಾವು ಹಾಗೇನೆ ಹಾಕೊಂಡಿದ್ವಲ್ಲ, ಹಾಂ, ಅದಕ್ಕೆ ಏನು ಮಾಡಬೇಕು, ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೊಂಡ್ರೆ ಆಯಿತು, ಬೇಗ ಆಗೋಗ್ಬಿಡುತ್ತಿದೆ.
ಹ್ಞೂ. ಎಲ್ಲ ಹಸಿದನ್ನೇ ಯೂಸ್ ಮಾಡಿದ್ದು ಅಲ್ವಾ? ಹ್ಞೂ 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 ಹ್ಞೂ
ಘಮ ಬರ್ತಿದೆ ಅನಿಸ್ತಿದೆ ಅಲ್ವಾ?
ಹೌದೌದು, ಬರ್ತಾ ಇದೆ. ಅಫ್ಕೋರ್ಸ್ ಈಗ ಅಡುಗೆ ಮನೆಯಲ್ಲಿ ಖಾನಾವಳಿಯಲ್ಲಿ ಏನೋ ಒಂದು ಸ್ಪೈಸಿ ಫುಡ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ಹೌದು. ನೋಡಿ, ಇದು ನಾವು ಕಲರ್ ಹಾಕಿರಲ್ಲ, ಈಗ ಅದು ಆಲ್ರೆಡಿ ಕರ್ದಿರ್ತೀವಲ್ಲ, ಅದು ಸ್ವಲ್ಪ ರೆಡಿಶ್ ಆಗಿರ್ತದಲ್ವ, ಗೋಲ್ಡನ್ ಕಲರು.
ಹ್ಞೂ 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 ಕರೆಕ್ಟು.
ಇದು ಸ್ವಲ್ಪ ಗೋಲ್ಡನ್ ಟೈಪ್ ಬಂದಿದೆ.
ಹ್ಞೂ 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 Okay okay.
ಎರಡು ಮಿಕ್ಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಈಗ ಎಲ್ಲಾದರೂ ರೆಸ್ಟೋರೆಂಟ್, ಹೋಟೆಲ್ ಕಡೆ ಹೋಗುವಾಗ ಘಮ ಘಮ ಪರಿಮಳ ಬರ್ತಾ ಇದೆ ಅಲ್ಲ, ಅದೇ ಥರ ಈಗ ಬರ್ತಾ ಇದೆ ಇಲ್ಲಿ.
ಹೌದು, ಯಾಕೆ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಹಾಕ್ತೀವಲ್ಲ, ಒಳ್ಳೆ ಘಮ ಬರುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ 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 ಸೊ
ಸೊ ಇದು ಸ್ವಲ್ಪ ಕುದಿಸ್ಕೊಂಡ್ರೆ ಹಸಿ ವಾಸನೆ ಹೋದ್ರೆ, ನೀರಿನ ಅಂಶ ಸ್ವಲ್ಪ ಹೋದರೆ ಸಾಕಾಗತ್ತೆ.
ಹ್ಞೂ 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 ಹ್ಞೂ
ಇದು ಯಾವುದೋ ಸಾಸ್ಗಳು ಅವಶ್ಯಕತೆ ಇರಲ್ಲ, ಸೊ ಇದನ್ನೇ ಇದು ಮಾಡ್ಕೋಬೋದು.
ಅವಶ್ಯ. ಹ್ಞೂ ಹ್ಞೂ Okay okay.
ಇವಾಗ ಕುದೀತಾ ಇದೆ.
ಹ್ಞೂ ಹ್ಞೂ
ಈಗ ನಾವು ಆವಾಗಲೇ ಮೂಲಂಗಿ ಪಕೋಡ ಕರ್ಕೊಂಡಿದ್ವಲ್ಲ, ಅದು ಕೊಡಿ.
ಓಕೆ. ಇದನ್ನ ಹೀಗೆ ನೋಡಿದ್ರೆ ಈರುಳ್ಳಿ ಪಕೋಡ ಥರನೇ ಕಾಣ್ತಾ ಇದೆ, ಹಾಗೆ ಅನ್ಸುತ್ತೆ.
ಹೌದು, ಖಂಡಿತ. ಅದೇ
ಹ್ಞೂ
ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಈಗ.
ಹ್ಞೂ ಹ್ಞೂ ಸರಿ.
ಸೊ ಇವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ
ಇದು ಮಸಾಲೆ ಎಲ್ಲ ಇದಕ್ಕೆ ಮಿಕ್ಸ್ ಆಗಬೇಕು, ಆವಾಗ ಆಗಿದೆ ಅಂತ ಅರ್ಥ.
ಹ್ಞೂ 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 ಓಕೆ ಓಕೆ, ಕರೆಕ್ಟ್. ಅದೊಂದು ಸತಿ ಆ ಗ್ರೇವಿ ಜೊತೆ ಮಿಕ್ಸ್ ಆದರೆ ಚೆನ್ನಾಗಿ ಒಂಚೂರು ಸ್ಪೈಸಿ ಥರ.
ಹೌದು ಹೌದು, ಉಪ್ಪು ಖಾರ ಹುಳಿ ಎಲ್ಲ ಆ್ಯಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ಟೊಮೊಟೊ ಹಾಕಿರೋದು ಹುಳಿ ಹುಳಿ ಕೊಡುತ್ತೆ, ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಕರಿಯುವಾಗ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಟೇಸ್ಟ್ ಇರುತ್ತೆ.
ಹ್ಞೂ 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 ಹೌದು. ಹ್ಞೂ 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 ಓಕೆ. ಮತ್ತು ನೀವು ಲಾಸ್ಟ್ ಟೈಮ್ ಬಂದಾಗ ನೀವು ಬೇರೆ ಅಂದರೆ TV ಚಾನಲಲ್ಲೆಲ್ಲ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಹೌದು, ಈಗಲೂ ಮಾಡ್ತಾಯಿದ್ದೀನಿ.
ಈಗಲೂ ಮಾಡ್ತಾ ಇದ್ದೀರಾ? ಹೌದಾ? ಮತ್ತು ಬೇರೆ ಇನ್ನೇನು ಹಾಡು ಹೇಳೋದು ಆ ಥರ ಎಲ್ಲ ಇದೆಯಾ? ವಚನ ಹೇಳೋದು
ಹಾಂ, ಮಾಡ್ತೀನಿ ಕೆಲವೊಂದು, ಅದೇ ಹಾಗೆ ಮನೆಯಲ್ಲೇ ಹಾಡುಗಳೆಲ್ಲ ಹೇಳ್ತೀನಿ, ವಚನಗಳು ಸರ್ವಜ್ಞ ಅವ್ರದ್ದು ಇದೆಲ್ಲ ಹೇಳ್ತೀನಿ ಕೆಲವೊಂದು.
ಹೇಳ್ಕೊಳ್ಳೋದು? ಹೌದಾ ಹೌದಾ? ಹಾಗಾದ್ರೆ ಅದು ಮಿಕ್ಸ್ ಆಗ್ತಾ ಇರಲಿ. ಒಂದು ವಚನ ಹೇಳ್ತೀರಾ?
ಹಾಂ, ಸರ್ವಜ್ಞ ಅವ್ರದ್ದು ಒಂದು ಇದಿದೆ, ಅದನ್ನು ಹೇಳ್ತೀನಿ.
ಹ್ಞೂ ಓಕೆ
ಬರಿಗಾಲಲ್ಲಿ ನಡೆಯುವವನ, ಬರೆಯದೆ ಓದುವವನ, ಕರೆದು ಕೆರದಲ್ಲಿ ಹೊಡೆ ಎಂದ ಸರ್ವಜ್ಞ.
ಓಕೆ, ಅಷ್ಟೇನಾ? ಮುಗೀತಾ?
ಅಷ್ಟೇ.
ಏನದು ಅರ್ಥ?
ಆ್ಯಕ್ಚುಲಿ ಏನು ಗೊತ್ತಾ, ಈಗ ಯಾರೇ ಆಗಲಿ ಬರಿಗಾಲಲ್ಲಿ ಅಂದರೆ ಈಗ ಕೆಲವರು ಅಭ್ಯಾಸ ಇರಲ್ಲ, ಈಗಿನ ಇವರಂತೂ ಯಾರೂ ಇದು ಮಾಡಲ್ಲ. ಹಿಂದಿನಲ್ಲಿ ಎಲ್ಲ ಬರಿಗಾಲಲ್ಲಿ ನಡೀತಾ ಇದ್ರು, ಯಾಕೆ ಅಂದರೆ ಆಕ್ಯುಪಂಚರ್ ಬರ್ತಾಯಿತ್ತು ಕಾಲಿಗೆ, ಮತ್ತು ಆರೋಗ್ಯನೂ ಚೆನ್ನಾಗಿರ್ತಿತ್ತು.
ಕರೆಕ್ಟ್, ಹೌದು,
ಆಮೇಲೆ ಈಗಿನ ಮಕ್ಕಳು ಎಲ್ಲ ಓದ್ತಾರೆ, ಹಾರ್ಡ್ ವರ್ಕ್ ಮಾಡಲ್ಲ, ಬರೆದ್ಬಿಟ್ಟು ಕಲಿತ್ರೆ ತಕ್ಷಣಕ್ಕೆ ಬರುತ್ತೆ.
ತಲೆಗೆ ಹೋಗುತ್ತೆ ಅಂತ ಆ ಥರ.
ಹೌದು ಹೌದು, ಆ ಥರ ಮೀನಿಂಗಲ್ಲಿ ಹೋಗುತ್ತೆ.
ಓಕೆ ಓಕೆ, ಚೆನ್ನಾಗಿ ಹೇಳಿದ್ರಿ.
ಸೊ ಇದು ರೆಡಿ ಆಗಿದೆ.
ಓಕೆ, ರೆಡಿ ಆಗ್ಬಿಡ್ತಾ?
ನಂಗೆ ಸರ್ವಿಂಗ್ ಪ್ಲೇಟ್ ಕೊಡಿ.
ಹ್ಞೂ. ಸೊ ಮನೇಲಾಗಿದ್ರೆ ಮಕ್ಕಳು ಇವತ್ತು ಮಂಚೂರಿ ಅಂತ ಪರಿಮಳಕ್ಕೆ ಓಡ್ ಬಂದ್ಬಿಡ್ತಾ ಇದ್ರು.
ಹೌದು ಹೌದು, ವಿಭೂತಿ ಕೊಡಿ. ಈಗ ಮೂಲಂಗಿ ಮಂಚೂರಿ ರೆಡಿಯಾಗಿದೆ.
ಓಕೆ, ಹ್ಞೂ ಹ್ಞೂ ಗಮ್ ಅಂತ ಪರಿಮಳನೇ ಹೇಳ್ತಾ ಇದೆ.
ಹೌದು,
ಬಿಸಿ ಬಿಸಿ ಇದೆ.
ಹಾಂ, ರುಚಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳಿ.
ಓಕೆ. ಹ್ಞೂ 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 ಹೇಳ್ದಂಗೆ ಮಕ್ಕಳಿಗೆ ಕಡ್ಡಿಯಲ್ಲಿ ಹಿಡ್ಕೊಳ್ಳೋಂಗೆ ಚೆನ್ನಾಗಿ ಮಾಡಿದ್ದೀರಾ ಬೇರೆ ಬೇರೆ.
ಬಿಸಿ ಇದೆ, ಸ್ವಲ್ಪ ಹುಷಾರು. ಹಾಂ, ಇನ್ನೊಂದು ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಕೋಬೋದು ಬೇಕಾದರೆ, ಸ್ವಲ್ಪ ಹಾಕ್ತೀನಿ.
ಹ್ಞೂ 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 ಹಾಕ್ಬಿಡ್ತೀರಾ?
ಹಾಂ, ಈಗ ಮಕ್ಕಳು ಕೆಲವ್ರು ಎತ್ತಿಡ್ತಾರೆ, ಒಗ್ಗರಣೆಗೆ ಹಾಕಿದ್ರೂ ತಿನ್ನಲ್ಲ ಕೆಲವರು, ಹಂಗೂ ಎತ್ತಿಡ್ತಾರೆ.
ಓಕೆ. ಹ್ಞೂ, ಕರೆಕ್ಟ್.
ಸೊ ಇದು ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ.
ನೋಡೋಕ್ಕೆ ಕಲರ್ಫುಲ್ ಆಗಿದೆ, ಏನೋ ಒಂಥರ.
ಹೌದು,
ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹೋಗುತ್ತೆ ಅಂತ.
ಹೋಗ್ಬಿಡತ್ತೆ ಅಂತ.
ಹ್ಞೂ, ಸರಿ, ರುಚಿ ನೋಡಿ ಹೇಳೇ ಬಿಡ್ತೀನಿ.
ಓಕೆ, ಆಯಿತು, ಖಂಡಿತ. ಹೇಗಿದೆ?
ಅದ್ಭುತವಾಗಿ ಮಾಡಿದ್ದೀರಾ. ಮೂಲಂಗಿದು ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮೇ ತಿನ್ನೋದು ನಾನು.
ಹೌದಾ?
ಬೇರೆ ಮಂಚೂರಿ, ಪನ್ನೀರು ಅದು ಇದು ಎಲ್ಲ ತಿಂದಾಗಿದೆ.
ಹ್ಞೂ ಹ್ಞೂ
ಮೂಲಂಗಿ ಅಂತ ಗೊತ್ತೇ ಆಗಲ್ಲ.
ಗೊತ್ತೇ ಆಗಲ್ಲ.
ಆ ಮೂಲಂಗಿದು ಎಲ್ಲಿ ಪರಿಮಳ ಅನ್ನಿಸ್ತಾ ಇಲ್ಲ.
ಹೌದು ಹೌದು,
ತುಂಬ ರುಚಿಯಾಗಿದೆ. ಎಲ್ಲರೂ ಮನೇಲಿ ಮಾಡ್ಕೋಬೋದು. ಮಕ್ಕಳಿಗಂತೂ ಖಂಡಿತ ಇಷ್ಟ ಆಗೇ ಆಗುತ್ತೆ.
ಖಂಡಿತ.
ಯಾವಾಗಲೂ ಮಾಡ್ತಾ ಇರುವಂಥ ಅಮ್ಮನಿಗೆ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಓಕೆ, ಧನ್ಯವಾದ.
ತುಂಬ ಸಿಂಪಲ್ ಆಗೂ ಇದೆ, ಯಾವುದೇ ರೆಡಿಮೇಡ್ ಪದಾರ್ಥನೂ ಉಪಯೋಗಿಸಿಲ್ಲ.
ಹೌದು, ಹಾಂ,
ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಸ್ಪೆಷಲ್ ಆಗಿರೋ ಮೂಲಂಗಿ ಮಂಚೂರಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ತೆ.